ಸೀರಿಯಲ್ ನಟ ಅಶೋಕ್ ಅವರು ಎಷ್ಟೊಂದು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ ಅಂದ್ರೆ ನಿಜಕ್ಕೂ ಸುಮಾರು ಮೂರು ದಶಕಗಳಿಂದ ಅವರು ನಟಿಸುತ್ತಾ ಬಂದಿದ್ದಾರೆ. ಅವರ ನಿಜ ಜೀವನ ಇದೆಯಲ್ಲ, ನಿಜಕ್ಕೂ ಯಾರು ಕೂಡ ನಿರೀಕ್ಷೆ ಮಾಡಿರೋಕ್ ಸಾಧ್ಯನೇ ಇಲ್ಲ. ಸಾಮಾನ್ಯವಾಗಿ ಏನ್ ಅನ್ಕೋತಾರೆ, ನಟ ನಟಿಯರ ಜೀವನ ತುಂಬಾನೇ ಚೆನ್ನಾಗಿರುತ್ತೆ, ಐಷಾರಾಮಿಯಾಗಿರುತ್ತೆ ಅಂತ. ಆದ್ರೆ ಅವರ ಜೀವನ ಅವ್ರಿಗೆ ಮಾತ್ರ ಗೊತ್ತು, ಅವರ ಕಷ್ಟಗಳಿದೆಯಲ್ಲ. ಈ ಒಂದು ಟೈಮ್ ನಲ್ಲಿ ತುಂಬಾನೇ ಸ್ಟ್ರಾಂಗ್ ಆಗಿ ಪತ್ನಿ ಕೂಡ ನಿಂತ್ಕೋಬೇಕಾಗತ್ತೆ. ಅದು ನಿಂತ್ಕೊಂಡಿದ್ದಾರೆ, ಕೊನೆಯ ತನಕ ಕೂಡ ಅವಟ್ಟಿಗೆ ಖುಷಿಯಾಗಿರ್ತಾರೆ. ಅಶೋಕ್ ಹೆಗ್ಡೆ ಅವರ ಒಂದು ಲೈಫ್ ನಲ್ಲಿ ಆಗಿರುವಂತಹ ಘಟನೆಗಳನ್ನ ನೋಡೋದು ನಿಜಕ್ಕೂ ಕೂಡ ಬಹಳಷ್ಟು ಬೇಸರ ಆಗತ್ತೆ. ಸೊ ಮೊದಲ ಮಗುವನ್ನ ಬೇಡ ಅಂತ ಗರ್ಭಪಾತ ಮಾಡಿಸ್ತಾರೆ. ನಂತರ ಹುಟ್ಟಿದ ಎರಡು ಮಕ್ಕಳು ಕೂಡ ತೀರಿಕೊಂಡು ಹೋಗುತ್ತೆ. ಹರಿಶ್ಚಂದ್ರ ಘಾಟ್ ನಲ್ಲಿ ಮಲಗಿದ್ದಾರೆ ಅನ್ನುವಂತ ಮಾತನ್ನ ಖುದ್ದು ಅಶೋಕ್ ಹೆಗ್ಡೆ ಅವರ ಒಂದು ಮಾಧ್ಯಮದಲ್ಲಿ ತಿಳಿಸ್ತಾರೆ. ಎಷ್ಟು ನೋವಾಗಿರ್ಬೋದು ನೋಡಿ, ಮೂರು ಮಕ್ಕಳನ್ನು ಕೂಡ ಕಳೆದುಕೊಳ್ತಾರೆ. ನಂತರ ಮಕ್ಕಳೇ ಬೇಡ ಅಂತ ನಿರ್ಧರಿಸಿ ಈಗ ಅನ್ಯೋನ್ಯವಾಗಿ ಆರಾಮಾಗಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಮಕ್ಕಳು ಅಂದ್ರೆ ತುಂಬಾನೇ ಇಷ್ಟ ಇತ್ತು ಅಶೋಕ್ ಹೆಗ್ಡೆ ಅವರಿಗೆ, ತುಂಬಾನೇ ಪ್ರಯತ್ನವನ್ನ ಪಡ್ತಾರೆ, ಡಾಕ್ಟರ್ ಅಂತೆಲ್ಲ ತೋರಿಸ್ತಾರೆ, ಓಡಾಡ್ತಾರೆ. ಬಟ್ ಮಗು ಉಳಿಲೇ ಇಲ್ಲ, ಶುಗರ್ ಅಟ್ಯಾಕ್ ಆಗ್ಬಿಡುತ್ತೆ. ಈ ರೀತಿ ಎಲ್ಲ ತುಂಬಾ ನೋವುಗಳನ್ನ ಅನುಭವಿಸಿದ್ದಾರೆ ಜೀವನದಲ್ಲಿ. ಬಟ್ ಆನ್ ಸ್ಕ್ರೀನ್ ಅಂತ ಬಂದ್ರೆ ಅಷ್ಟು ಚೆನ್ನಾಗಿ ನಡೆಸ್ತಾರೆ. ಈಗ ಸದ್ಯಕ್ಕೆ ಇವ್ರನ್ನ ನೀವು ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಪ್ರಮುಖ ಪಾತ್ರ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ಏನು ಮಾಡಕ್ಕಾಗಲ್ಲ, ಒಂದು ವಿಧಿ ಆಟ, ಯಾರ್ಯಾರ ವಿಧಿ ಆಟ ಯಾರ್ಯಾರ್ದು ಹಣೆಯಲ್ಲಿ ಬರ್ದಿರುತ್ತೋ ಅದನ್ನ ಅನುಭವಿಸ್ಲೇಬೇಕಾಗಿತ್ತು. ಪಾಪ ಅಶೋಕ್ ಹೆಗ್ಡೆ ಅವರು ಈ ರೀತಿ ಜೀವನದಲ್ಲಿ ನೋವನ್ನ ಅನುಭವಿಸಿದ್ದಾರೆ.